ಶ್ರೀ ಪ್ರಹ್ಲಾದನ ಚರಿತ್ರೆ, ನಾರಸಿಂಹ ದೇವರು ಮತ್ತು ಶ್ರೀ ಪ್ರಹ್ಲಾದನ ಕಥೆ. ಪ್ರತಿ ಮಂಗಳವಾರ ದಿನನಿತ್ಯ ಉದಯ ಕಾಲದಲ್ಲಿ ಪಠಿಸುವಂಥ ಶ್ಲೋಕ. ನಾರಸಿಂಹನೆಂಬುದೇವನು, ನಾರಸಿಂಹನೆಂಬ ದೇವನು, ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ನಾರಸಿಂಹನೆಂಬ ದೇವನು, ನಾರಸಿಂಹನೆಂಬ ದೇವನು, ನಂಬಿದಂಥ ನರರಿಗೆಲ್ಲ ವರವ ಕೊಡು. ಆದಿಯಲ್ಲಿ ಲಕ್ಷ್ಮಿ ಸಹಿತದಿ ಮಲಗಿರಲು ಬಂದರಾಗ ಸನತ್ಕುಮಾರರು. ಆದಿಯಲ್ಲಿ ಲಕ್ಷ್ಮಿ ಸಹಿತದಿ ಮಲಗಿರಲು ಬಂದರಾಗ ಸನತ್ಕುಮಾರರು. ಆಗ ದ್ವಾರಪಾಲಕರು ತಡೆಯಲಾಗ ಕೋಪದಿಂದ, ಆಗ ದ್ವಾರಪಾಲಕರು ತಡೆಯಲಾಗ ಕೋಪದಿಂದ, ಮೂರು ಜನ್ಮದಲ್ಲಿ ನೀವು ಅಸುರರಾಗಿ ಪುಟ್ಟಿರೆನ್ನುತ್ತ ನಾರಸಿಂಹ, ಲಕ್ಷ್ಮೀ ನಾರಸಿಂಹ, ಅಹೋಬಲ ನಾರಸಿಂಹ, ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ದ್ವಿತೀಯ ಗರ್ಭದಲ್ಲಿ ಜನಿಸಿದ ಹಿರಣ್ಯಾಕ್ಷ ಹಿರಣ್ಯಕಶಿಪುರೆಂಬ ಭ್ರಾತೃರು. ದ್ವಿತೀಯ ಗರ್ಭದಲ್ಲಿ ಜನಿಸಿದ ಹಿರಣ್ಯಾಕ್ಷ ಹಿರಣ್ಯಕಶಿಪುರೆಂಬ ಭ್ರಾತೃರು. ಪೃಥ್ವಿಯನ್ನು ಮುಳುಗಿಸಿದ ಕಾರಣಾದಿ ಶ್ರೀಹರಿಯು, ಪೃಥ್ವಿಯನ್ನು ಮುಳುಗಿಸಿದ ಕಾರಣಾದಿ ಶ್ರೀಹರಿಯು ತೃತೀಯ ರೂಪದಿಂದ ಖಳನ ಕೊಂದು ಧರೆಯ ನಿಳಿದವನು. ನಾರಸಿಂಹ, ಲಕ್ಷ್ಮೀ ನಾರಸಿಂಹ, ಅಹೋಬಲ ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಅನುಜನಾದ ಹಿರಣ್ಯಾಕ್ಷನ ಮರಣವನ್ನು ಕೇಳಿ ಆಗ ನಡೆದ ತಪಸ್ಸಿಗೆ, ಅನುಜನಾದ ಹಿರಣ್ಯಾಕ್ಷನ ಮರಣವನ್ನು ಕೇಳಿ ಆಗ ನಡೆದ ತಪಸ್ಸಿಗೆ, ಹರಿಯ ಮೇಲೆ ಸಿಟ್ಟಿನಿಂದ ಉಗ್ರ ತಪಸ್ಸನ್ನು ಮಾಡಿ, ಹರಿಯ ಮೇಲೆ ಸಿಟ್ಟಿನಿಂದ ಉಗ್ರ ತಪಸ್ಸನ್ನು ಮಾಡಿ, ಬ್ರಹ್ಮನಿಂದ ವರಗಳನ್ನು ಪಡೆದುಕೊಂಡು ಬಂದನಾಗ. ನಾರಸಿಂಹ, ಲಕ್ಷ್ಮೀ ನಾರಸಿಂಹ, ಅಹೋಬಲ ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಇಂದ್ರಲೋಕ ಸೂರೆ ಮಾಡಿದ, ಮೂರು ಲೋಕಕ್ಕೆ ಅಸುರ ತನ್ನ ಭಯವ ತೋರಿದ. ಇಂದ್ರಲೋಕ ಸೂರೆ ಮಾಡಿದ, ಮೂರು ಲೋಕಕ್ಕೆ ಅಸುರ ತನ್ನ ಭಯವ ತೋರಿದ. ಗರ್ಭಿಣಿ ಕಯಾದುವನ್ನು ಬ್ರಹ್ಮಪುತ್ರ ಬಂದು ಆಗ, ಗರ್ಭಿಣಿ ಕಯಾದುವನ್ನು ಬ್ರಹ್ಮಪುತ್ರ ಬಂದು ಆಗ ದೈತ್ಯನಾದ ಹಿರಣ್ಯಕಶಿಪುವಿಗೆ ಒಪ್ಪಿಸಿದನು. ನಾರಸಿಂಹ ಲಕ್ಷ್ಮೀ ನಾರಸಿಂಹ ಅಹೋಬಲ ನಾರಸಿಂಹ ನರಸಿಂಹನೆಂಬುದೇವನು ನಂಬಿದಂತ ನರರಿಗೆಲ್ಲ ವರವ ಕೊಡುವನು. ನವಮಾಸಗಳು ತುಂಬಲು ಕಯಾದು ಆಗ ಪುತ್ರರತ್ನವನ್ನು ಪಡೆದಳು. ನವಮಾಸಗಳು ತುಂಬಲು ಕಯಾದು ಆಗ ಪುತ್ರರತ್ನವನ್ನು ಪಡೆದಳು. ನಾಮಕರಣವನ್ನು ಮಾಡಿ ವಿಪ್ರರನ್ನು ಕರೆಸಿ ಬೇಗ, ನಾಮಕರಣವನ್ನು ಮಾಡಿ ವಿಪ್ರರನ್ನು ಕರೆಸಿ ಬೇಗ ದೈತ್ಯ ತನ್ನ ಸುತಗೆ ಪ್ರಹ್ಲಾದನೆಂದು ಕರೆಸಿದನು.
ನಾರಸಿಂಹ ಲಕ್ಷ್ಮೀ ನಾರಸಿಂಹ ಅಹೋಬಲ ನಾರಸಿಂಹ ನರಸಿಂಹನೆಂಬುದೇವನು ನಂಬಿದಂತ ನರರಿಗೆಲ್ಲ ವರವ ಕೊಡುವನು.
ಬಾಲಚಂದ್ರನಂತೆ ಹೊಳೆಯುತ್ತಾ ಇರುತ್ತಿರಲು 5 ವರ್ಷ ತುಂಬಿತಾಗಲೇ, ಬಾಲಚಂದ್ರನಂತೆ ಹೊಳೆಯುತ್ತಾ ಇರುತ್ತಿರಲು 5 ವರ್ಷ ತುಂಬಿತಾಗಲೇ ಗುರುಗಳನ್ನು ಕರೆಸಿ ಬೇಗ ಸಕಲ ವಿದ್ಯೆ ಕಲಿಸಿರೆಂದು, ಗುರುಗಳನ್ನು ಕರೆಸಿ ಬೇಗ ಸಕಲ ವಿದ್ಯೆ ಕಲಿಸಿರೆಂದು ಗುರುಗಳಿಗೆ ಮಗನನ್ನು ಒಪ್ಪಿಸಿದ ದೈತ್ಯ ತಾನು. ನಾರಸಿಂಹ ಲಕ್ಷ್ಮೀ ನಾರಸಿಂಹ ಅಹೋಬಲ ನಾರಸಿಂಹ ನರಸಿಂಹನೆಂಬುದೇವನು ನಂಬಿದಂತವ ನರರಿಗೆಲ್ಲ ವರವ ಕೊಡುವನು. ಓಂ ನಮಃ ಶಿವಾಯ ಎನ್ನುತ್ತಲೀ ಅಸುರ ತನ್ನ ಸುತನ ಬರೆದು ತೋರು ಎನ್ನಲು, ಓಂ ನಮಃ ಶಿವಾಯ ಎನ್ನುತ್ತಲೀ ಅಸುರ ತನ್ನ ಸುತನ ಬರೆದು ತೋರು ಎನ್ನಲು, ನರಹರಿಯ ನಾಮವನ್ನು ನಗು ನಗುತ್ತಲಿ ಬರೆಯುತ್ತಿರಲು, ನರಹರಿಯ ನಾಮವನ್ನು ನಗು ನಗುತ್ತಲಿ ಬರೆಯುತ್ತಿರಲು ಎಡೆದ ತೊಡೆಯ ಮೇಲಿದ್ದ ಶಿಶುವು ಬಡೆದು ಧರೆಗೆ ನೂಕಿದನು.
ನಾರಸಿಂಹ ಲಕ್ಷ್ಮೀ ನಾರಸಿಂಹ ಅಹೋಬಲ ನಾರಸಿಂಹ ನರಸಿಂಹನೆಂಬುದೇವನು ನಂಬಿದಂತ ನರರಿಗೆಲ್ಲ ವರವ ಕೊಡುವನು.
ಸುತ್ತ ಜನರು ಕರೆಸಿ ಬೇಗದಿ ಅಸುರ ತನ್ನ ಸುತನು ಕೊಲಿಸಬೇಕು ಎಂದಾಗ, ಸುತ್ತ ಜನರು ಕರೆಸಿ ಬೇಗದಿ ಅಸುರ ತನ್ನ ಸುತನು ಕೊಲಿಸಬೇಕು ಎಂದಾಗ, ಅಟ್ಟ ಅಡವಿಯೊಳು ವಿಷವನುಟ್ಟು ಭೋಜನ್ಗಳ ಮಾಡಿ, ಅಟ್ಟ ಅಡವಿಯೊಳು ವಿಷವನ್ನಿಟ್ಟು ಭೋಜನ್ಗಳ ಮಾಡಿ ಹರಿಯ ಸ್ಮರಣೆ ಮಾತ್ರದಿಂದ ಬುಂಜಿ ತಿಳಿದು ಜಂಟಿ ಹಾಗೆ. ನಾರಸಿಂಹ ಲಕ್ಷ್ಮೀ ನಾರಸಿಂಹ ಅಹೋಬಲ ನಾರಸಿಂಹ ನರಸಿಂಹನೆಂಬುದೇವನು ನಂಬಿದಂತ ನರರಿಗೆಲ್ಲ ವರವ ಕೊಡುವನು.
ಅಂಬುದಿಯಲ್ಲಿ ಮಗನ ಮಲಗಿಸಿ ಮೇಲೆ ದೊಡ್ಡ ಬೆಟ್ಟ ನಿಟ್ಟು ಬನ್ನಿರೋ. ಅಂಬುದಿಯೊಳಗೆ ಮಗನ ಮಲಗಿಸಿ ಮೇಲೆ ದೊಡ್ಡ ಬೆಟ್ಟವನಿಟ್ಟು ಬನ್ನಿರೋ. ಹರಿಯ ಕೃಪೆಗೆ ವಶನಾದ ತರುಳನಾಂದು ವರುಣದೇವ. ಹರಿಯ ಕೃಪೆಗೆ ವಶನಾದ ತರುಳನೆಂದು ವರುಣದೇವ. ಮರಣ ಇಲ್ಲದಾಂಗೆ ಮಾಡಿ ಮನೆಗೆ ಕೊಟ್ಟು ಕಳೆಯುವುದನು. ನಾರಸಿಂಹ ಲಕ್ಷ್ಮೀ ನಾರಸಿಂಹ ಅಹೋಬಲ ನಾರಸಿಂಹ ನಾರಸಿಂಹನೆಂಬುದೇವನು ನಂಬಿದಂತ ನರರಿಗೆಲ್ಲ ವರವ ಕೊಡುವನು. ಬೆಟ್ಟದಿಂದ ಕಟ್ಟೆ ಉರುಳಿಸಿ ಅಸುರ ತನ್ನ ಪಟ್ಟದಾನೆ ಕಾಲಲ್ಲಿ ಮೆಟ್ಟಿಸಿ. ಬೆಟ್ಟದಿಂದ ಕಟ್ಟೆ ಉರುಳಿಸಿ ಅಸುರ ತನ್ನ ಪಟ್ಟದಾನೆ ಕಾಲಲ್ಲಿ ಮೆಟ್ಟಿಸಿ. ಹರಿವ ಒಲೆಯ ಮಾಡಿ ಸುಟ್ಟು ಹುಲಿಯ ಬೋನಿನಲ್ಲಿ ಇಟ್ಟು. ಹರಿವ ಒಲೆಯ ಮಾಡಿ ಸುಟ್ಟು ಹುಲಿಯ ಬೋನಿನಲ್ಲಿ ಇಟ್ಟು. ಯತ್ನವಿಲ್ಲದೆ ಸುತನ ಕೊಲ್ಲಲು ಶಕ್ತನಲ್ಲದೆ ಪೊದೆನಂತೆ. ನಾರಸಿಂಹ ಲಕ್ಷ್ಮೀ ನಾರಸಿಂಹ ಅಹೋಬಲ ನಾರಸಿಂಹ ನಾರಸಿಂಹನೆಂಬುದೇವನು ನಂಬಿದಂತ ನರರಿಗೆಲ್ಲ ವರವ ಕೊಡುವನು. ನಿನ್ನ ದೇವ ಇದ್ದ ಎಡೆಯನು ತೋರು ಎನ್ನುತ್ತ ಪಿತನು ತನ್ನ ಸುತನ ಕೋರಲು. ನಿನ್ನ ದೇವ ಇದ್ದ ಎಡೆಯನು ತೋರು ಎನ್ನುತ್ತ ಪಿತನು ತನ್ನ ಸುತನ ಕೋರಲು. ಎನ್ನ ದೇವ ಇಲ್ಲದಂತ ಎಡೆಗಳುಂಟೆ ಲೋಕದಲ್ಲಿ. ಎನ್ನ ದೇವ ಇಲ್ಲದಂತ ಎಡೆಗಳುಂಟೆ ಲೋಕದಲ್ಲಿ. ಕಂಬದಲ್ಲೂ ಇರುವನೆಂದು ಕೈಯ ಮುಗಿದು ತೋರ್ದನಾಗ. ನಾರಸಿಂಹ ಲಕ್ಷ್ಮೀ ನಾರಸಿಂಹ ಅಹೋಬಲ ನಾರಸಿಂಹ ನಾರಸಿಂಹನೆಂಬುದೇವನು ನಂಬಿದಂತ ನರರಿಗೆಲ್ಲ ವರವ ಕೊಡುವನು. ವರಕಂಬವನ್ನು ಒಡೆಯಲು ನರಹರಿಯು ಉಗ್ರ ಕೋಪವನ್ನು ತಾಳಿದ. ವರಕಂಬವನ್ನು ಒಡೆಯಲು ನರಹರಿಯು ಉಗ್ರ ಕೋಪವನ್ನು ತಾಳಿದ. ಕಟಕಟೆಂಬ ಧ್ವನಿಯ ಮಾಡಿ ನಖಗಳಿಂದ ಪಿಡಿದು ಒತ್ತಿ. ಕಟಕಟೆಂಬ ಧ್ವನಿಯ ಮಾಡಿ ನಖಗಳಿಂದ ಪಿಡಿದು ಒತ್ತಿ ಕರಳು ಬಗೆದು ಮಾಲೆ ಹಾಕಿ ಕಂದ ಭಕ್ತನಪ್ಪಿಕೊಂಡ. ನಾರಸಿಂಹ ಲಕ್ಷ್ಮೀ ನಾರಸಿಂಹ ಅಹೋಬಲ ನಾರಸಿಂಹ ನಾರಸಿಂಹನೆಂಬುದೇವನು ನಂಬಿದಂತ ನರರಿಗೆಲ್ಲ ವರವ ಕೊಡುವನು.
ಅಂತರಿಕ್ಷದಲ್ಲಿ ಅಮರರು ನೋಡಿ ಆಗ ಪುಷ್ಪವೃಷ್ಟಿಯನ್ನೇ ಕರೆದರು. ಅಂತರಿಕ್ಷದಲ್ಲಿ ಅಮರರು ನೋಡಿ ಆಗ ಪುಷ್ಪವೃಷ್ಟಿಯನ್ನೇ ಕರೆದರು. ಅಜನ ಪಡೆದ ದೇವಿ ಬಂದು ತೊಡೆಯ ಮೇಲೆ ಕುಳಿತಿರಲು, ಅಜನ ಪಡೆದ ದೇವಿ ಬಂದು ತೊಡೆಯ ಮೇಲೆ ಕುಳಿತಿರಲು, ಅಮರಪತಿಯರೆಲ್ಲ ನೋಡಿ ಅಂಜಬೇಡೆಂಬ ಭಯವಿತ್ತು. ನಾರಸಿಂಹ ಲಕ್ಷ್ಮೀ ನಾರಸಿಂಹ ಅಹೋಬಲ ನಾರಸಿಂಹ, ನಾರಸಿಂಹನೆಂಬುದೇವನು ನಂಬಿದಂತ ನರರಿಗೆಲ್ಲ ವರವ ಕೊಡುವನು. ಲಕ್ಷ್ಮೀ ನಾರಸಿಂಹ ಚರಿತೆಯ ಉದಯ ಕಾಲ ಪಠಿಸುವಂತ ನರರಿಗೆಲ್ಲ, ಲಕ್ಷ್ಮೀ ನಾರಸಿಂಹ ಚರಿತೆಯ ಉದಯ ಕಾಲ ಪಠಿಸುವಂತ ನರರಿಗೆಲ್ಲ, ಪುತ್ರ ಸಂತಾನಗಳಿತ್ತು ಮತ್ತೆ ಬೇಡಿದಾಂಗೆ ಕೊಟ್ಟು, ಪುತ್ರ ಸಂತಾನಗಳಿಟ್ಟು ಮತ್ತೆ ಬೇಡಿದಾಂಗೆ ಕೊಟ್ಟು, ಭಕ್ತವತ್ಸಲ ಮುಕ್ತಿ ಕೊಡುವ ಪುರಂದರ ವಿಠಲರಾಯ, ಭಕ್ತವತ್ಸಲ ಮುಕ್ತಿ ಕೊಡುವ ಪುರಂದರ ವಿಠಲರಾಯ. ನಾರಸಿಂಹ ಲಕ್ಷ್ಮೀ ನಾರಸಿಂಹ ಅಹೋಬಲ ನಾರಸಿಂಹ ನೀರ ನಾರಸಿಂಹ, ನಾರಸಿಂಹನೆಂಬುದೇವನು ನಂಬಿದಂತ ನರರಿಗೆಲ್ಲ ವರವ ಕೊಡುವನು. ನಮೋ ನಮೋ ನಾರಸಿಂಹ. ನರಸಿಂಹ ಅಥವಾ ಪ್ರಹ್ಲಾದನ ಚರಿತ್ರೆ ದಿನನಿತ್ಯ ಪಠನೆ ಮಾಡಿದರೆ ಉದಯ ಕಾಲದಲ್ಲಿ ನಮ್ಮ ಇಷ್ಟಾರ್ಥಗಳೆಲ್ಲ ಈಡೇರುತ್ತದೆ. ಇಷ್ಟು ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಬಾಯ್ ಬಾಯ್.